ಶಿವರಾಜ್ ಕುಮಾರ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಾಯಕಿ ನಟಿ ಇದೀಗ ಕೊನೆಯುಸಿರೆಳೆದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾರೀ ನಟಿ, ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಟಿ ಬೇರೆ ಯಾರಲ್ಲ, ಮನೀಷಾ ಉನ್ನಿಯವರು. ಹೌದು, ಗೆಲುವಿನ ಸರ್ದಾರ ಮೂಲಕ ಎಂಟ್ರಿ ಕೊಟ್ಟಂಥ ಇವರು ರಾಘವೇಂದ್ರ ರಾಜ್ಕುಮಾರ್ ಅವರ ಜೊತೆ ಚಿರಂಜೀವಿ ಸುಧಾಕರ್ ಎಂಬ ಸಿನಿಮಾವನ್ನು ಕೂಡ ಮಾಡಿದ್ರು. ನಂತರ ಶಿವರಾಜ್ ಕುಮಾರ್ ಜೊತೆ ಇಂದ್ರಧನುಷ್ ಸಿನಿಮಾದಲ್ಲೂ ಕೂಡ ಇವರು ಅಭಿನಯಿಸಿದರು. ಇನ್ನು ಸ್ಮೈಲ್ ಎಂಬ ಸಿನಿಮಾದಲ್ಲಿ ಒಂದು ಗೆಸ್ಟ್ ಇದಾಗಿ ಕೂಡ ಮಾಡಿದ್ರು, 2002ರಲ್ಲಿ ಬಂದಂಥ ಇದು. ಸದ್ಯ ಮನೀಷಾ ಉನ್ನಿಯವರು ಅಪಘಾತದಿಂದ ತೀರಿ ಹೋಗ್ತಾರೆ. ಕೇರಳದಲ್ಲಿ ನಡೆದಂಥ ಒಂದು ಅಪಘಾತದಲ್ಲಿ ಇವರು ಕೊನೆ ಸೆಳೆಯುತ್ತಾರೆ. ತಾಯಿ ಮತ್ತು ಡ್ರೈವರ್ ಇವರು ಪ್ರಯಾಣ ಮಾಡ್ತಿರ್ತಾರೆ. ಪ್ರಪಾತಕ್ಕೆ ಬಿದ್ದಂಥ ಕಾರು 4 ಗಂಟೆಗಳ ಆದ ನಂತರ ಪತ್ತೆಯಾಗುತ್ತೆ. ಸದ್ಯ ಇದು ಲೇಟಾಗಿ ಪತ್ತೆಯಾಗಿದ್ದಂಥ ಪರಿಣಾಮವಾಗಿ ಮೆದುಳಲ್ಲಿ ತೀವ್ರವಾದ ರಕ್ತಸ್ರಾವವಾಗಿ ಅಲ್ಲೇ ಕೊನೆ ಸೆಳೆಯುತ್ತಾರೆ ನಟಿ ಮನೀಷಾ ಉನ್ನಿಯವರು. ಸ್ಥಳದಲ್ಲೇ ಕೊನೆ ಸೆಳೆಯುತ್ತಾರೆ. ಅಕಸ್ಮಾತ್ ಅವರು 4 ಗಂಟೆ ಮುಂಚೆನೇ ಏನಾದ್ರು ಸಿಕ್ಕಿದ್ದಿದ್ರೆ, ಅಪಘಾತ ಆಗಿದ್ದ ತಕ್ಷಣ ಅವರು ಆಸ್ಪತ್ರೆಗೆ ಬಂದಿದ್ದರೆ ಖಂಡಿತ ಅವರು ಬದುಕುಳಿಯುತ್ತಿದ್ದರು ಅಂತ ಇವತ್ತಿಗೂ ಕೂಡ ವೈದ್ಯರು ಹೇಳುತ್ತಾರೆ ಎಂದು ಅವರ ತಾಯಿ ಇವತ್ತಿಗೂ ಮಾತಾಡಿಕೊಂಡು ಕಣ್ಣೀರು ಹಾಕುತ್ತಾರೆ. ಇಂದಿಗೆ ಇವರು ತೀರೋಗಿ ಬರೋಬ್ಬರಿ 30 ವರ್ಷಗಳು.